ಬಡತನ ಅವರ ಆರ್ಥಿಕವಾಗಿ ಸಬಲವಾಗಬೇಕಂದ್ರೆ ಅವ್ರಿಗೆ ಶಿಕ್ಷಣವನ್ನು ಕೊಡ್ಬೇಕಾದ್ರೆ ಅವರ ಬಡತನ ಇರುವ ಕಾರಣ ಯಾವ ಶಾಲೆಗಳಿಗೆ ಮತ್ತು ಶಾಲೆಗಳಿಗೆ ಹೋಗಲು ಆಗುವುದಿಲ್ಲ. ಅದಕ್ಕಾಗಿ ಬಡತನ ತೀರಾ ಹೆಚ್ಚಾಗುತ್ತಾ ಹೋಗುತ್ತದೆ. ಸಾಮಾಜಿಕ ಹಿಂದುಳಿಕೆ. ಮತ್ತು ನಾವು ಮೇಲು ಕೀಳು ಎಂಬ ನಾಲ್ಕು ಏಣಿ ಶ್ರೇಣಿಗಳನ್ನು ಪದ್ಧತಿಗಳನ್ನು ಮಾಡಿಕೊಂಡು, ಅದಕ್ಕಾಗಿ ಮೇಲಿನ ಸ್ತರದಲ್ಲಿ ಬ್ರಾಹ್ಮಣರಿರ್ತಾರೆ ಮತ್ತು ಕೆಳ ಸ್ತರದಲ್ಲಿ ಶೂದ್ರರು ಇರ್ತಾರೆ. ಅದಕ್ಕೆ ಅವರ ಬ್ರಾಹ್ಮಣರು ಏನು ಹೇಳ್ತಾರೆ ಅದನ್ನ ಶೂದ್ರ ಮಾಡಬೇಕು. ಅದನ್ನ ಬಿಟ್ಟರೆ ಅವ್ರ ಬೇರೆ ಯಾವ ಕೆಲಸವನ್ನು ಮಾಡಿದ್ರೆ ಅವ್ರ ಇದನ್ನ ಒಪ್ಕೊಳ್ಳಂಗಿಲ್ಲ. ಅದ್ರ ಸಂಬಂಧ ಅವ್ರು ಹಿಂದೆ ಸಾಮಾಜಿಕವಾಗಿ ಹಿಂದುಳಿಯುತ್ತಲೇ ಬರುತ್ತಾರೆ. ಬಾಲಕಾರ್ಮಿಕ ಪದ್ಧತಿ. ಶಿಕ್ಷಣವನ್ನು ಪಡೆಯಲಿಕ್ಕಂದ್ರ ಅವ್ರ ಯಾವುದೇ ಮೇಲ್ಸ್ತರಕ್ಕೆ ಬರಲು ಸಾಧ್ಯ ಆಗಂಗಿಲ್ಲ. ಅವ್ರು ಯಾವತ್ತೂ ಹಿಂದುಳಿಯಬೇಕಾಗ್ತತಿ ಮತ್ತೆ ಬಾಲಕಾರ್ಮಿಕ ಪದ್ಧತಿಯನ್ನು ಅನುಸರಿಸಬೇಕಾಗ್ತದೆ. ಕಡಿಮೆ ಗುಣಮಟ್ಟ.
ಬಾಲಕಾರ್ಮಿಕರು ಅಂದ್ರೆ ಯಾರು? ಬಾಲಕಾರ್ಮಿಕರು ಅಂದ್ರೆ ಯಾರು?
6ರಿಂದ 14 ವರ್ಷದ ಒಳಗಿನ ಮಕ್ಕಳನ್ನು ಶಿಕ್ಷಣ ಪಡೆಯಲು ಕಳಿಸದಿರುವುದನ್ನು ಬಾಲಕಾರ್ಮಿಕ ಪದ್ಧತಿಯನ್ನು ಕಳಿಸದಿರುವುದನ್ನು ಬಾಲಕಾರ್ಮಿಕ ಪದ್ಧತಿ ಎನ್ನುವರು. ಕಳಪೆ ಗುಣಮಟ್ಟದ ಮೂಲಭೂತ ಸೌಕರ್ಯಗಳು. ಇವರಿಗೆ ಇರಾಕ ಒಂದು ಕಟ್ಟಡಗಳು ಇರಂಗಿಲ್ಲ ಮತ್ತು ಕೊಳಚೆ ಪ್ರದೇಶದಲ್ಲಿ ಇವರ ವಾಸವಾಗಿರ್ಬೇಕಾಗ್ತೈತಿ. ಮತ್ತೆ ಇವ್ರಿಗೆ ಶೌಚಾಲಯಗಳಿರುವುದಿಲ್ಲ, ಇವರಿಗೆ ಬಳಸಲಕ್ಕ ನೀರನ್ನು ಇರುವುದಿಲ್ಲ. ಮತ್ತೆ ಇವರ ಕಟ್ಟಡಗಳನ್ನು ಬಳಸ್ಕೊಳ್ಬೇಕಂದ್ರ ಅವ್ರಿಗೆ ಯಾವುದೇ ಸೌಲಭ್ಯಗಳನ್ನು ಮಾಡಿಕೊಡಾಕ ಸಾಧ್ಯ ಆಗಂಗಿಲ್ಲ. ಅದರ ಸಂಬಂಧ ಇವರು ಹಿಂದೆ ಅನಕ್ಷರತೆಯಿಂದ ಹಿಂದುಳಿಯಲೇಬೇಕಾಗ್ತದೆ.
ಅನಕ್ಷರತೆಯು ಪ್ರಜಾಪ್ರಭುತ್ವಕ್ಕೆ ಸವಾಲು. ಅನಕ್ಷರತೆಯು ಪ್ರಜಾಪ್ರಭುತ್ವಕ್ಕೆ ಸವಾಲು ಮತ್ತು ತೊಡಕು ಎರಡೂ ಆಗಿದೆ. ಅನಕ್ಷರತೆಯ ಕೊರತೆಯಿಂದ ರಾಜಕೀಯ ಪ್ರಜ್ಞೆಯಿಂದ ವಂಚಿತರಾಗ್ತಾರೆ ಮತ್ತು ಅನಕ್ಷರತೆಯು ಮತದಾನದ ಮಹತ್ವವನ್ನು ಅರಿಯಲು ಅಸಮರ್ಥರಾಗಿರ್ತಾರೆ. ಅದರ ಜೊತೆಗೆ ಪ್ರಣಾಳಿಕೆಗಳು ಮತ್ತು ಪಕ್ಷಗಳ ಸಿದ್ಧಾಂತಗಳು, ಚುನಾವಣೆಗಳಲ್ಲಿ ಇವುಗಳನ್ನೆಲ್ಲ ತಿಳ್ಕೊಳ್ಳಲು
ನನ್ನ ದಾಂಡಲಿನ ಅನಕ್ಷರತೆ ಮತ್ತು ರಾಜಕೀಯ ಅಭಿವೃದ್ಧಿ
ರಾಜಕೀಯ ವ್ಯಕ್ತಿಗಳು ಮತ್ತ ಉದ್ಯಮಿಗಳ ನಿಕಟ ಸಂಬಂಧವನ್ನು ಹೊಂದಿರ್ತಾರ. ಇವರ ಯಾವತ್ ಹಿಂದುಳಿದ ಅನಕ್ಷರತೆಯನ್ನು ಹೊಂದಿರುವ ಜನರ ಮೇಲೆ ಶೋಷಣೆಯನ್ನು, ದಬ್ಬಾಳಿಕೆಯನ್ನು ಮಾಡುತ್ತಲೇ ಬರುತ್ತಾರೆ. ಮತ್ತು ಇವರ ಮತಗಳನ್ನು, ಜನರಿಂದ ಮತಗಳನ್ನು ಅವರ ದಬ್ಬಾಳಿಕೆ ಮಾಡಿ ಅವರನ್ನು ಮತಗಳನ್ನು ಹಾಕಿಸಿಕೊಳ್ಳುತ್ತಾರೆ.
ಚಂದಿ.
ತಮ್ಮ ಹಣ ಮತ್ತು ತೋಳ್ಬಲದಿಂದ ಅವರನ್ನು
ಇಲ್ಲಿ ಕಾಣಿಸತೈತೆ ಹತ್ರ.
ನಾಲ್ಕನೇ ಪಾಯಿಂಟ್, ಜನಪ್ರಿಯ ರಾಜಕಾರಣ. ಭಾರತದಲ್ಲಿನ ಮತದಾರರು ಹೆಚ್ಚಾಗಿ ರಾಜಕಾರಣಿಗಳ ಆಶೆ ಆಮಿಷಗಳು ಮತ್ತು ಜನಪ್ರಿಯ ಕಾರ್ಯಕ್ರಮಗಳ ಹಿಂದೆ ಮಾರು ಹೋಗುತ್ತಾರೆ. ಅವರನ್ನು ಹೀಗೆ ಮಾಡಲು ಅನಕ್ಷರತೆ ಮತ್ತು ಬಡತನ ಕಾರಣವಾಗಿದೆ. ಸಾರ್ವಜನಿಕ ಸರ್ಕಾರ ಜನಪ್ರಿಯ ಕಾರ್ಯಕ್ರಮಗಳಿಂದ ಹಲವಾರು ಸೌಲಭ್ಯಗಳನ್ನು ನೀಡಿದರೂ ಜನರಲ್ಲಿ ಸೃಜನಶೀಲತೆ ಮತ್ತು ಸ್ವಾವಲಂಬನೆ ಮನೋಭಾವಗಳು ಬೆಳೆದಿಲ್ಲ. ಇದು ರಾಷ್ಟ್ರ ಅಭಿವೃದ್ಧಿಗೆ ತೊಡಕಾಗಿದೆ.
ಪ್ರಜೆಗಳು ಯಾವುದೇ ರಾಜಕೀಯ ಜಾಗೃತಿ ಮತ್ತು ಮತದಾನದ ಬಗ್ಗೆ ಅರಿಯದಿದ್ದರೆ, ಮಹತ್ವಾಕಾಂಕ್ಷಿ ನಾಯಕ ಒಬ್ಬ ಪ್ರಜಾಪ್ರಭುತ್ವದ ವ್ಯವಸ್ಥೆಯನ್ನು ಸರ್ವಾಧಿಕಾರವನ್ನಾಗಿ ಪರಿವರ್ತಿಸುವ ಸಂಭವವಿರುತ್ತದೆ.
ಕುಟುಂಬದ ಪ್ರಧಾನ ಪಾತ್ರ ಮತ್ತು ಜೀವನ ಸಂಗಾತಿಯಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಪುನರುಜ್ಜೀವನದ ಕಾಲದಲ್ಲಿ ರಾಜಾರಾಮ್.